ಸ್ತೋತ್ರ. ಈ ಸಮಯದಲ್ಲಿ ಇನ್ನೊಂದು ಆವರ್ತಿ ನಿನ್ನ ಸನ್ನಿಧಾನಕ್ಕೆ ಬರುವ ಹಾಗೆ ಕೃಪೆ ಮಾಡಿದೆ. ಸ್ತೋತ್ರ ಸ್ವಾಮಿ. ದೇವ, ಈ ವಾಕ್ಯವನ್ನು ಆಶೀರ್ವದಿಸು, ನಿನ್ನಲ್ಲಿ ಮಹಿಮೆ ಹೊಂದಕ್ಕೋ ಸ್ವಾಮಿ. ಕರ್ತನೆ, ಈ ಸಮಯಕ್ಕಾಗಿ ಸ್ತೋತ್ರ. ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯಾದ ದೇವರೇ, ನಿನಗೆ ಸ್ತೋತ್ರವಾಗಲಿ. ಪ್ರೀತಿಸುವೆ ಇನ್ನೂ ಹೆಚ್ಚಾಗಿ, ಆರಾಧಿಪೆ ಇನ್ನೂ ಆರ್ಮ. ಪ್ರೀತಿಸುವೆ ಇನ್ನೂ ಹೆಚ್ಚಾಗಿ, ಆರಾಧಿಪೆ ಇನ್ನೂ ದಾಹದಿ. ಸ್ತೋತ್ರ ಸ್ವಾಮಿ. 1 ಕೊರಿಂಥ 1ನೇ ಅಧ್ಯಾಯ 10ನೇ ವಚನ. ಸಹೋದರರೇ, ನಿಮ್ಮೆಲ್ಲರ ಮಾತು ಒಂದೇ ಆಗಿರಬೇಕು, ನಿಮ್ಮಲ್ಲಿ ಭೇದಗಳು ಬರಬಾರದು. ನೀವು ಒಂದೇ ಮನಸ್ಸು, ಒಂದೇ ಅಭಿಪ್ರಾಯವುಳ್ಳವರು ಆಗಿದ್ದು ಹೊಂದಿಕೆಯಿಂದ ಇರಬೇಕು ಎಂಬುದಾಗಿ ನಾನು ನಿಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ದೇವರು ಹೇಳ್ತಾ ಇದ್ದಾರೆ ಇಲ್ಲಿ ಕೊರಿಂಥ ಪತ್ರಿಕೆಯಲ್ಲಿ, ಬೇರೆ ಬೇರೆ ಸಹೋದರರೇ, ನಿಮ್ಮೆಲ್ಲರ ಮಾತು ಒಂದೇ ಆಗಿರಬೇಕು, ಒಂದೇ ಆಗಿರಬೇಕು, ನಿಮ್ಮಲ್ಲಿ ಭೇದಗಳಿರಬಾರದು, ಒಂದೇ ಮನಸ್ಸು, ಒಂದೇ ಅಭಿಪ್ರಾಯ ಉಳ್ಳವರು ಆಗಿರಬೇಕು, ಹೊಂದಿಕೆಯಿಂದ ಇರಬೇಕು ಎಂಬುದಾಗಿ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ಯಾಕಂದ್ರೆ ಇವತ್ತು ನಮ್ಮ ಮಾತುಗಳು ಬೇರೆ ಬೇರೆ ಆಗಿರುತ್ತೆ, ನಮ್ಮ ನೋಟಗಳು ಬೇರೆ ಬೇರೆ ಆಗಿರುತ್ತೆ. ನಾವು ಹೇಳಿದ್ರೆ ಹೀಗೆ ಹೇಳಿದ ಮಾತು ಇನ್ನೊಂದು ಕ್ಷಣ ಹೇಳೋದೇ ಇಲ್ಲ, ನೀವು ಹೇಳಲೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ದೇವ್ರ ವಾಕ್ಯ ಹೇಳ್ತಾ ಇದೆ, ತನ್ನ ಸಹೋದರಿಗಳಿಗೆ, ಸಭೆಯಲ್ಲಿರುವಂಥವ್ರಿಗೆ ಹೇಳ್ತಾ ಇದೆ, ಭೇದಗಳು ಇರಬಾರದು, ಬೇರೆ ಬೇರೆ ಮಾತುಗಳಿರಬಾರದು, ಒಂದೇ ಮಾತುಳ್ಳವರಾಗಿ, ಒಂದೇ ಅಭಿಪ್ರಾಯ ಉಳ್ಳವರಾಗಿ ಇರಬೇಕು ಎಂದು ಕರ್ತನು ತಾನೇ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಮಗೆ ಬೇಡುತ್ತಾ ಹೇಳ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾಕಂದ್ರೆ ಆತನ ಮಾತು ಒಂದೇ, ದೇವರು ಒಬ್ಬನೇ, ಇಡೀ ಸೃಷ್ಟಿಕರ್ತನಾಗಿರುವಂತ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಈ ಮಾತು ಆತನೇ ನಮಗೆ ಹೇಳುತ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾಕಂದ್ರೆ ನಮ್ಮ ಮಾತುಗಳು ಬದಲಾವಣೆ ಆಗುತ್ತದೆ. ಆದ್ರೆ ದೇವರು ಹೇಳ್ತಾ ಇದ್ದಾನೆ, ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ, ಯಾಕಂದ್ರೆ ಒಂದೇ ಮಾತುಳ್ಳವರಾಗಿ ಎಂದು ಹೇಳಿ ದೇವರು ತಾನೇ, ಕರ್ತನು ತಾನೇ ಬೇಡಿಕೊಳ್ಳುತ್ತಾ ಇದ್ದಾನಂತೆ. ಯಾಕಂದ್ರೆ ನಾವು ಬೇರೆ ಮಾತವರಾಗಿದ್ದೇವೆ, ಉರುಳುತ್ತ ಮಾತುಗಳನ್ನು ಆಡುವವರಾಗಿದ್ದೇವೆ. ಅದಕ್ಕಾಗಿ ಸಹೋದರರೇ, ನಿಮ್ಮೆಲ್ಲರ ಮಾತು ಒಂದೇ ಆಗಿರಬೇಕೆಂದು ತಾನೇ ದೇವರು ತಾನೇ ಹೇಳ್ತಾ ಇದ್ದಾನೆ. ದೇವರ ನಾಮ ಸ್ತೋತ್ರವಾಗ್ಲಿ. ಈ ವಾಕ್ಯವನ್ನು ನೋಡುವವರು, ಕೇಳುವವರು ಇದರಿಂದ ಆಶೀರ್ವಾದ ಹೊಂದಿಕೊಂಡು, ಇದನ್ನು ಎಲ್ಲಿದೆ ಎಂದು ಹುಡುಕಿ ಅವರ ಹೃದಯಕ್ಕೆ ತೆಗೆದುಕೊಂಡು ಅದರಂತೆ ಅವರು ನಡೆಯಬೇಕೆಂದು ಬೇಡಿಕೊಳ್ಳುತ್ತೇನೆ. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್.